ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಗುರು ಅಂದ್ರೆ ಯಾರು, ಗುರುಗಳ ಬಗ್ಗೆ ಏನು, ಈರುಳ್ಳಿ ಬೆಳ್ಳುಳ್ಳಿಗೆ ಗುರು ಹುಟ್ಟುತ್ತಾರೆ ಅಂತಲೂ ಕೂಡ ತಮ್ಗಳಿಗೆ ಮಾಹಿತಿಯನ್ನ ಕೊಡ್ತಾ ಬರ್ತಿದ್ರಿ. ಇವತ್ತು ಇನ್ನೊಂದು ಏನಪ್ಪ ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳಿದ್ರೆ, ದೇವರುಗಳನ್ನ ಇಟ್ಕೊಂಡು ವ್ಯಾಪಾರಗಳನ್ನ ಮಾಡುವರು. ದೇವರುಗಳು ಅಂದ್ರೆ ಇವತ್ತು ನೀವು ನೋಡ್ಬೋದು, ಒಂದು ಉದಾಹರಣೆಗೆ ಯಾವ ರೀತಿ ಕಲಿಯುಗದಲ್ಲಿ ದೇವರುಗಳನ್ನ ಇಟ್ಟು ವ್ಯಾಪಾರವನ್ನ ನಡೆಸುವರು ಅಂದ್ರೆ ದೇವರನ್ನ ತೋರಿಸಿ ವ್ಯಾಪಾರವನ್ನ ಮಾಡ್ತಾರಂತೆ. ಅದು ಹೇಗ್ ಮಾಡ್ತಾರೆ ಗುರುಗಳೇ ದೇವರನ್ನ ತೋರಿಸಿ ವ್ಯಾಪಾರ ಅಂತಕ್ಕಂಥದ್ದು ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡ್ಬೇಕಾಗ್ತದೆ. ಹೇಗೆ ನೋಡಿ, ಒಂದು ದೇವರವನ್ನ ದರ್ಶನ ಮಾಡಕ್ ಹೋದಾಗ ನೀವು ಅಲ್ಲಿ ಹೋಗಿದ್ ಕೂಡಲೇ ನೋಡ್ಬೋದು, ವಿಶೇಷ ದರ್ಶನಕ್ಕಾಗಿ ಇಷ್ಟು ದುಡ್ಡು ಕಟ್ಟಲೇಬೇಕು ನೀವು. ಹಾಗಾಗಿ ಏನಾಯ್ತದು, ದೇವರನ್ನ ತೋರ್ಸೋದಕ್ಕೋಸ್ಕರ ನಾವು ದುಡ್ಡು ಕೊಟ್ಬೇಕಾಗ್ತದೆ, ದೇವರ ದರ್ಶನ ಪಡೋದು. ಅದಕ್ಕೋಸ್ಕರ ಅವರು 400-500 ವರ್ಷದ ಹಿಂದೆನೆ ಹೇಳ್ಬಿಟ್ಟಿದ್ದಾರೆ ಅವರು, ದೇವರುಗಳನ್ನ ಇಟ್ಟು ವ್ಯಾಪಾರ ಮಾಡುವವರು ಅಂತ. ಇವತ್ತು ದೇವರುಗಳನ್ನ ನೋಡೋದಕ್ಕೂ ನಾವು ದುಡ್ಡು ಕಟ್ಟಿ ಹೋಗ್ಬೇಕು. ವಿಶೇಷ ದರ್ಶನಕ್ಕಾಗಿ ಎಷ್ಟೋ ಒಂದು ಬೆಲೆ ಕಟ್ಟಿರ್ತಾರೆ, ಈ ರೀತಿ ಕಟ್ಟಿ ಬರ್ಬೇಕು ನೀವು, ಇಲ್ಲಾಂದ್ರೆ ಒಳಗಡೆ ಪ್ರವೇಶವಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳ್ಪಡ್ಬೋದು. ಈ ರೀತಿ ಕಲಿಯುಗದಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ಇನ್ನು ಹಲವಾರು ದೇವರುಗಳನ್ನಿಟ್ಟು ಯಾವ್ಯಾವ ರೀತಿ ವ್ಯಾಪಾರ ಮಾಡ್ತಾರೆ, ಯಾವ ರೀತಿ ಒಂದು ದುಡ್ಡನ್ನು ಮಾಡೋದಕ್ಕೆ ಮುಂದಾಗ್ತಾರೆ ಅಂತಕ್ಕಂಥ ಮಾತನ್ನ ಇವತ್ತು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ವೀರವಸಂತರಾಯರು ಆಗಿ ಬರ್ತಕ್ಕಂಥ ಕಾಲಜ್ಞಾನ ಅವರು ಹೇಳಿರ್ತಕ್ಕಂಥದ್ದು, ವೀರವಸಂತರಾಯ ಬರ್ತಕ್ಕಂಥ ಕಾಲಕ್ಕೆ ಏನೇನು ನಡೆಯುತ್ತೆ ಅಂತ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ನಾವು ತಮ್ಮಗಳ ಮುಂದೆ ಮಾತಾಡ್ತಾ ಇದ್ದೀರಿ. ಇವತ್ತು ನಾವು ನೋಡ್ದಂಗೆ ಮಾಂತ್ರಿಕರು ಹೆಚ್ಚಾಗುತ್ತಾರೆ, ಮಾಂತ್ರಿಕರು ಹೆಚ್ಚಾಗುತ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೋದು. ಮತ್ತೆ ಡೋಂಗಿ ಬಾಬಾಗಳು ಹೆಚ್ಚಾಗುತ್ತಾರೆ. ಡೋಂಗಿ ಬಾಬಾಗಳಂದ್ರೆ ಯಾರು ಗೊತ್ತಾಗ್ತದೆ ನಿಮ್ಗೆಲ್ಲ, ಅವರು ಹೆಚ್ಚಾಗುತ್ತಾರೆ. ದೇವರುಗಳನ್ನ ಮುಟ್ಟಿ ವ್ಯಾಪಾರ, ದೇವರುಗಳನ್ನ ಮುಂದಿಟ್ಟು ವ್ಯಾಪಾರವನ್ನ ಮಾಡುತ್ತಾರೆ. ಅದನ್ನೆಲ್ಲ ಯಾವ ರೀತಿ ನೋಡ್ಬೋದು ನೀವು, ಹೇಗೆ ನೋಡ್ಬೋದು ಅಂತಕ್ಕಂಥದ್ದನ್ನ ನಾವು ಕೆಲವೊಂದು ಉದಾಹರಣೆಗಳು ಕೊಡ್ತಾ, ಕೆಲವೊಂದು ಕಥೆಗಳನ್ನ ಹೇಳ್ತಾ ಈ ಮಾತುಗಳನ್ನ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಮಾಂತ್ರಿಕರು ಹೆಚ್ಚಾಗೋರು, ಮಾಟ ಮಂತ್ರ ತಾಂಡವಾಡುವುದು ಅಂತಕ್ಕಂಥದ್ದನ್ನ ಒಂದು ಮಾತನ್ನು ಕೂಡ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಈ ಕಾಲಜ್ಞಾನದಲ್ಲಿ. ಇವತ್ತು ಇತ್ತೀಚೆಗೆ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ, ಒಂದು 10 ವರ್ಷದ ಹಿಂದಕ್ಕೆ ಹೋದ್ರೆ ಮಾಟ ಮಂತ್ರ ಅಂತಕ್ಕಂಥದ್ದು ನಶಿಸಿ ಹೋಗ್ತಾ ಇದೆ ಅಂತ ಅನ್ಕೊಂಡ್ವಿ ನಾವೆಲ್ಲ. ವಿಜ್ಞಾನ ಬೆಳೆದ್ಬಿಟ್ಟಿದೆ, ವಿಜ್ಞಾನ ಸಂಪೂರ್ಣ ಬೆಳೆದ್ಬಿಟ್ಟಿದೆ, ಮಾಟ ಮಂತ್ರ ಅಂತಕ್ಕಂಥದ್ದು, ಮಾಂತ್ರಿಕರು ಅಂತಕ್ಕಂಥವ್ರು ಸಂಪೂರ್ಣ ನಶಿಸಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಅವಾಗ ಹೇಳ್ತಿದ್ರು, ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ವಿದ್ಯೆಗಳಿತ್ತು, ಇವಾಗ ಎಲ್ಲೂ ಇರ್ಲಪ್ಪ, ಯಾರು ಕಲಿಯೋರಿಲ್ಲ ಅಂತ ಹೇಳ್ತಿದ್ರು.
ಯಾರು ಕಲ್ತ್ಕೊಂಡಿರಿಲ್ಲ, ಕಲಿಯೋರಿಲ್ಲ, ಮಾಡೋರಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಆ ವಿದ್ಯೆಗಳು ನಶಿಸಿ ಹೋಗ್ತಿದೆ, ಮಾಟ ಮಂತ್ರ ವಿದ್ಯೆ ಅಂತಕ್ಕಂಥದ್ದು ನಶಿಸಿ ಹೋಗ್ತಿದೆ ಅಂತ ಒಂದು ಮಾತುಗಳನ್ನ ಹೇಳ್ತಿದ್ರು. ಒಂದು ಸುಮಾರು ಸೂಕ್ಷ್ಮವಾಗಿ ಒಂದು 10 ವರ್ಷ ಹಿಂದಕ್ಕೆ ನೋಡಿದಾಗ ಮಾತ್ರ. ಈಗಿನ ಕಾಲಕ್ಕೆ ಇತ್ತೀಚೆಗೆ ನಾವು ನೋಡ್ತಕ್ಕಂಥದ್ದು ಅಪಾರವಾಗಿ ಬೆಳೀತಿದೆ. ಮಾಟ ಮಂತ್ರ ಅಂತಕ್ಕಂಥದ್ದು ಅಪಾರವಾಗಿ ಬೆಳೀತಿದೆ. ಅದು ಯಾಕೆ ಬೆಳೀತಾ ಇದೆ, ಯಾಕೆ ಬೆಳೀತಿದೆ ಅಂತಕ್ಕಂಥದ್ದು, ಯಾಕೆಂದ್ರೆ ಅದು ಬೆಳಿಲಿಲ್ಲ ಅಂತ ಹೇಳಿದ್ರೆ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಸುಳ್ಳಾಗ್ತದೆ. ಹಾಗಾಗಿ ಇದು ಕಾಲಜ್ಞಾನ ನಡೆಯೋದಕ್ಕೋಸ್ಕರ ಮಾಂತ್ರಿಕರು ಹೆಚ್ಚಾಗುತ್ತಾರೆ. ಈ ಮಾಂತ್ರಿಕರು ಹೆಚ್ಚಾಗಿರೋದ್ರಿಂದನೇ ಕೆಲವರು ಮಾಂತ್ರಿಕರು, ಕೆಲವರು ಡೋಂಗಿಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಕೆಲವರು ಮಾತ್ರ, ಸಾಧಕರಲ್ಲ. ಹಾಗಾಗಿ ಇವತ್ತು ಅವರು ಕೂಡ ದೇವರುಗಳನ್ನ ತೋರಿಸಿ ದುಡ್ಡನ್ನ ಮಾಡ್ತಕ್ಕಂಥದ್ದು. ಏನೋ ಒಂದು ಪರಿಹಾರ ಆಗುತ್ತೆ, ಪ್ರತಿಯೊಂದಕ್ಕೂ ಏನೋ ಒಂದು ಪರಿಹಾರ ಆಗುತ್ತೆ, ಇದಕ್ಕೆ ಆಗುತ್ತೆ, ಪ್ರತಿಯೊಂದಕ್ಕೂ ಕೂಡ ಒಂದೊಂದಕ್ಕೆ ನಮ್ಮ ವಿದ್ಯೆಗಳಲ್ಲಿ ಕೆಲವೊಂದು ಹೇಳ್ತಾರೆ, ಒಂದೊಂದಕ್ಕೆ ಒಂದೊಂದು ಪರಿಹಾರ ಇರುತ್ತೆ, ಒಂದೊಂದಕ್ಕೆ ಒಂದು ಶಾಂತಿ ಪೂಜೆಗಳಿರುತ್ತೆ ಅಂತ ಹೇಳ್ತಿರ್ತಾರೆ. ಇವತ್ತು ನೋಡಿ, ಎಲ್ಲದಕ್ಕೂ ಒಂದೇ ಔಷಧಿ, ಎಲ್ಲದಕ್ಕೂ ಒಂದೇ ಪೂಜೆ ಅಂತಕ್ಕಂಥವ್ರು ಇದ್ದಾರೆ. ಅವರನ್ನ ಒಂದ್ ಸ್ವಲ್ಪ ನಾವು ಕಲಕಿ ನೋಡಿದಾಗ, ನಾವು ಕೆಲವೊಂದು ಕಾರ್ಯಕ್ರಮಗಳೆಲ್ಲ ಮಾತಾಡ್ತಾನೆ ಇರ್ತೀರಿ, ಒಂದೊಂದು ಯಾರೇ ಒಬ್ಬ ವಿದ್ಯಾವಂತ ಆಗ್ಬೋದು, ಯಾರೇ ಒಬ್ಬರು ಆಗ್ಬೋದು, ಅವ್ರನ್ನ ಒಂದ್ಸಲಿ ಕಲಕಬೇಕಂತೆ, ಕೆಣಕಬೇಕಂತೆ, ಅವ್ರನ್ನ ಕೆಣಕ್ಬೇಕಂತೆ, ಕಲಕ್ಬೇಕಂತೆ. ಯಾವ ರೀತಿ? ಒಳ್ಳೆಯ ಉದ್ದೇಶದಿಂದ. ಆ ರೀತಿ ಕೆಣಕಿದಾಗ ಅವರಲ್ಲಿ ಇರ್ತಕ್ಕಂಥ ವಿದ್ಯೆಗಳು ಹೊರಗಡೆ ಬರುತ್ತಂತೆ, ಅವರಲ್ಲಿ ಇರ್ತಕ್ಕಂಥ ಮಾತುಗಳು ಹೊರಗಡೆ ಬರುತ್ತಂತೆ, ಅವನಲ್ಲಿ ಇರ್ತಕ್ಕಂಥ ಸಾಧನೆ ಏನು ಮಾಡಿದ್ದನೋ ಆ ರೀತಿ ವಿದ್ಯೆಗಳು ಹೊರಗಡೆ ಬರುತ್ತಂತೆ. ಹಾಗಾಗಿ ಇಂದಿನ ಸಂಚಿಕೆಗಳು ಹೇಳಿದ್ರೆ ಯಾರು ನಿಜವಾದ ಗುರು ಹೇಗಿರ್ತಾನೆ ಅಂತಕ್ಕಂಥದ್ದು, ಅದನ್ನು ಕೂಡ ಮುಂದಿನ ಸಂಚಿಕೆಗಳು ಹೇಳ್ತೀರಿ. ನಾವು ಒಳ್ಳೆ ಗುರುವನ್ನ ಯಾವ ರೀತಿ ಆಯ್ಕೆ ಮಾಡ್ಕೊಬೇಕು, ಒಳ್ಳೆ ಗುರು ಅಂದ್ರೆ ಹೇಗಿರ್ಬೇಕು, ಒಳ್ಳೆ ಗುರುವನ ಮಾರ್ಗ ಅಂದ್ರೆ ಹೇಗಿರ್ತದೆ, ಅವನ ಮಾರ್ಗದರ್ಶನ ಯಾವ ಯಾವ ರೀತಿ ಕೊಡ್ತಾನೆ ಅಂತಕ್ಕಂಥದ್ದು ಮುಂದಿನ ಸಂಚಿಕೆಗಳು ಹೇಳ್ತಿರ್ತೀರಿ. ಇವತ್ತು ನಾವು ಮಾತಾಡತಕ್ಕಂಥದ್ದು ದೇವರುಗಳನ್ನ ಇಟ್ಟು ವ್ಯಾಪಾರ ಮಾಡ್ತಾರೆ ಅಂತಕ್ಕಂಥದ್ದು ಮಾತಾಡ್ತಾನೆ ಹೋಗ್ತಿದ್ವಿ. ಡೋಂಗಿ ಬಾಬಾಗಳು ಹೆಚ್ಚಾಗ್ತಾರೆ, ಮಾಂತ್ರಿಕರು ಹೆಚ್ಚಾಗ್ತಾರೆ ಅಂತನೂ ಕೂಡ ನಾವು ಹೇಳಿದ್ರಿ. ಇದು ಇತ್ತೀಚೆಗೆ ನೀವು ನೋಡ್ತಿರೋ ಹಾಗೆ ಈ ತಾಂತ್ರಿಕ ವಿದ್ಯೆ, ಮಾಂತ್ರಿಕ ವಿದ್ಯೆ ಯಥೇಚ್ಛವಾಗಿ ನಡೀತಿದೆ. ಒಬ್ಬರ ಮೇಲೆ ಒಬ್ಬರು ಪ್ರಯೋಗ ಮಾಡ್ತಕ್ಕಂಥದ್ದು ಅದು ಯಥೇಚ್ಛವಾಗಿ ನಡೀತಾ ಇದೆ. ಹಾಗಾಗಿ ಇವತ್ತು ಆ ವಿದ್ಯೆಗಳನ್ನ ಮುಂದಿಟ್ಕೊಂಡು ದುಡ್ಡನ್ನ ಮಾಡ್ತಕ್ಕಂಥದ್ದು, ಜನಗಳಿಗೆ ಭಯಪಡಿಸಿ ದುಡ್ಡನ್ನ ಮಾಡ್ತಕ್ಕಂಥದ್ದು, ಇವರೆಲ್ಲ ಡೋಂಗಿ ಬಾಬಾಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ನಾವು ಅನ್ಕೊಂತೀವಿ ಏನಿದು ಅದ್ಭುತ ಪವಾಡಗಳು ನಡೀತಿದೆ ಅಂತ. ನಾವು ಮತ್ತೊಂದು ಮಾತನ್ನ ಹೇಳೋದಕ್ಕೆ ತಮ್ಮಗಳಿಗೆ ಇಷ್ಟಪಡ್ತೀರಿ. ಇವತ್ತು ಈ ದೇವರುಗಳನ್ನ ಮುಂದಿಟ್ಟು ದುಡ್ಡನ್ನ ಗಳಿಸ್ತಾರೆ ಅಂತಕ್ಕಂಥದ್ದು. ಎಲ್ಲಿ ಪವಾಡಗಳು ನಡೆಯುತ್ತೋ ನಾವು ಅನ್ಕೊಂತೀವಿ ಪವಾಡ ಅಂತಕ್ಕಂಥದ್ದು. ಪವಾಡ ನಡೀತಕ್ಕಂಥ ಜಾಗ ದೈವ ಇರೋದಿಲ್ಲ ಅಂತ ನಾವ್ ಹೇಳಕ್ಕೆ ಇಷ್ಟಪಡ್ತೀರಿ. ಯಾವ ಪವಾಡ, ಯಾವ ಪವಾಡ, ಯಾವ್ಯಾವ ರೀತಿ ಪವಾಡ ಅಂತಕ್ಕಂಥದ್ದು ಹಲವಾರುಗಳಿದೆ. ಜ್ಞಾನಿಗಳು ಮಾಡ್ತಕ್ಕಂಥ ಪವಾಡವೇ ಬೇರೆ, ಕಾಲಜ್ಞಾನಿಗಳು ಮಾಡಿರ್ತಕ್ಕಂಥ ಪವಾಡ ಬೇರೆ, ವಿದ್ಯಾವಂತರು ಮಾಡ್ತಕ್ಕಂಥ ಪವಾಡನೇ ಬೇರೆ, ಈ ಡೋಂಗಿಗಳು ಮಾಡ್ತಕ್ಕಂಥ ಪವಾಡಗಳೇ ಬೇರೆ ಇರುತ್ತೆ. ಇದು ಯಾವ್ಯಾವ ರೀತಿ ಏನೇನು ಪವಾಡಗಳು ನಡೆಯುತ್ತೆ, ಆ ಪವಾಡಗಳನ್ನ ನೋಡೋದಕ್ಕೆ ನಾವು ದುಡ್ಡು ಕಟ್ಟು ಹೋಗ್ಬೇಕು. ಇವತ್ತು ನಾವು ಸಣ್ಣ ಉದಾಹರಣೆಯನ್ನ ಕೊಡ್ತಾ ಮಾತಾಡ್ತಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ಒಬ್ಬ ದೊಡ್ಡ ವೈದ್ಯ ಅಂತ ಹೇಳಿದ್ರೆ ಡಾಕ್ಟರ್ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಅವನು ಹುಟ್ಟದಾಗಿಂದ ಸಾಯೋವರೆಗೂ ಓದ್ಲೇಬೇಕು. ಅವನು ಹುಟ್ಟದಾಗಿಂದ ಸಾಯೋವರೆಗೂ ಓದಲೇಬೇಕು, ಓದ್ಲೇಬೇಕಾಗ್ತದೆ. ಯಾಕಂದ್ರೆ ನಮ್ಮ ದೇಹವನ್ನ ಕೊಯ್ದು ಅಂಗಾಂಗಗಳನ್ನ ನೋಡಿ ಅಂಗಾಂಗಗಳನ್ನ ರಿಪೇರಿ ಮಾಡ್ತಕ್ಕಂಥವನು, ಅಂಗಾಂಗಗಳನ್ನ ಸರಿ ಮಾಡ್ತಕ್ಕಂಥವನು ವೈದ್ಯ ಆಗಿರ್ತಾನೆ. ಅವನನ್ನ ನಾವು ಭೇಟಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಿ. ಎಷ್ಟಪ್ಪ ಒಂದು ಉದಾಹರಣೆಯನ್ನ ಕೊಡ್ತಾ ನಾವು ಈಗಿನ ಕಾಲಕ್ಕೆ ನಾವು ಮಾತಾಡ್ತೀವಿ, ಇವತ್ತಿನ ಕಾಲಕ್ಕೆ ನಾವು ಮಾತಾಡ್ತಕ್ಕಂಥದ್ದು. ಅವನನ್ನು ಭೇಟಿ ಮಾಡಕ್ಕೆ ಒಂದು 500 ರೂಪಾಯಿ ಕೊಟ್ಟು ನಮ್ಮ ದೇಹನ ಪರೀಕ್ಷೆ ಮಾಡಿಸ್ಕೊಳಕ್ ಹೋದಾಗ 500 ರೂಪಾಯಿ ಕೊಡ್ಬೇಕು ಅಂತ ಯೋಚನೆ ಮಾಡ್ತೀರಿ. ಅಷ್ಟು ದೊಡ್ಡ ವಿದ್ಯಾವಂತ ಅಪ್ಪ, ಅವ್ರಿಗೆ ನಾವು ಯೋಚನೆ ಮಾಡ್ತೀರಿ. ಈ ರೀತಿ ಡೋಂಗಿ ಬಾಬಾಗಳು ಏನಿರ್ತಾರೋ ಅವ್ರನ್ನ ನೋಡೋದಕ್ಕೆ 15,000 20,000, ಅದು ಒಂದು ಪ್ರಶ್ನೆಗೆ. ಇವರು ವೈದ್ಯ ಅಂತಕ್ಕಂಥ ಇರ್ತಾರೆ, ನಮ್ಮ 1000 ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ರೆಡಿ ಇರ್ತಾನೆ. ವೈದ್ಯರೇ ನನ್ಗೆ ಅಲ್ಲಿ ನೈತಿದೆ, ಇದಕ್ಕೇನಪ್ಪ ನೋಡು ನೀನು ಈ ತರ ಇದು ಟ್ರೀಟ್ಮೆಂಟ್ ತೊಗೊಬೇಕು, ಈ ರೀತಿ ಹಿಂಗಾಗಿರುತ್ತೆ ಹಂಗಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ಅವ್ರುಗಳಿಗೆ ಕೆಲವ್ರಿಗೆ ಮಾತ್ರ ನಾವು ಹೇಳ್ತಕ್ಕಂಥದ್ದು ಇದು. ಅವ್ರುಗಳಿಗೆ ನಾವು ಹೋಗಿ ಮಾತಾಡೋದಕ್ಕೆ ಒಂದು ಪ್ರಶ್ನೆಗೆ ಎಷ್ಟೋ ದುಡ್ಡು, ಒಂದು ಮಾತನಾಡೋದಕ್ಕೆ ಇವ್ರಿನ್ ಎಷ್ಟು ಸಾಧನೆ ಮಾಡಿರ್ತಾರೆ. ಅದಕ್ಕೆ ಪರಿಹಾರ ಸಿಗುತ್ತೋ ಇಲ್ಲ ಗೊತ್ತಿಲ್ಲ ನಮ್ಗೆ, ಆದ್ರೂ ದುಡ್ಡು ಕೊಟ್ಟು ಹೋಗ್ಬೇಕು. ಅದಕ್ಕೋಸ್ಕರ ಎಲ್ಲಿ ಪವಾಡ ನಡೆಯುತ್ತೋ ಅಲ್ಲಿ ದೈವ ಇರೋದಿಲ್ಲ ಅಂತ ಹೇಳ್ತೀವಿ ನಾವು. ಎಲ್ಲಿ ದುಡ್ಡುಗೆ ಬೆಲೆ ಸಿಗುತ್ತೋ ಅಲ್ಲಿ ದೈವ ಇರೋದಿಲ್ಲ. ಎಲ್ಲಿ ದುಡ್ಡು ದುಡ್ಡು ದುಡ್ಡುಗೋಸ್ಕರ ಪ್ರಾಮಾಣಿಕತೆ, ಮನುಷ್ಯರನ್ನ ಹಿಂಡ್ತಕ್ಕಂಥದ್ದು, ಮನುಷ್ಯನಿಗೆ ಭಯ ಪಡಿಸಿ ದುಡ್ಡು ಮಾಡ್ತಕ್ಕಂಥ ಜಾಗಗಳಲ್ಲಿ ದೈವ ಇರೋದಿಲ್ಲ. ಹಾಗಾಗಿ ಪವಾಡ ನಡೀತಕ್ಕಂಥ ದೇವಸ್ಥಾನ ದೇವಸ್ಥಾನ ಅಲ್ಲ ಅಂತ ಹೇಳೋದಕ್ಕೂ ಕೂಡ ನಾವು ಇಷ್ಟಪಡ್ತೀವಿ. ಯಾವ ರೀತಿ ಅದು, ಯಾವ ರೀತಿ ಗುರುಗಳೇ ಅಂತಕ್ಕಂಥದ್ದು ನೋಡಿ. ಇವತ್ತು ನಾನು ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದೆ, ಇದ್ದಕ್ಕಿದ್ದಾಗೆ ಬೆಂಕಿ ಇಟ್ಕೊಂಡ್ಬಿಡ್ತು, ಬೆಂಕಿ ಅಂಟ್ಬಿಡ್ತು. ಅದು ಯಾರೋ ಸ್ವಾಮಿ ಬಂದ ಒಂದ್ ಸ್ವಲ್ಪ ತೀರ್ಥ ಆಗ್ತಾ ಅಂದ್ಕೂಡ್ಲೆ ಅಗ್ನಿಕುಂಡದಲ್ಲಿ ಇದ್ದಕ್ಕಿದ್ದಾಗೆ ಬೆಂಕಿ ಪ್ರವೇಶ ಆಯ್ತು, ಬೆಂಕಿ ಅಂಟ್ಕೊಂಡ್ಬಿಡ್ತು. ಮತ್ತೊಂದು ಅದೊಂದು ಪವಾಡವನ್ನ ಮಾಡ್ತಕ್ಕಂಥದ್ದು. ಅದು ತೀರ್ಥ ಹಾಕಿದ ಕೂಡಲೇ ಬೆಂಕಿ ಅಂಟೋದಿಲ್ಲ, ಇವರು ಮಾಡಿರ್ತಕ್ಕಂಥ ಚೇಷ್ಟೆಗಳಿಂದ ಬೆಂಕಿ ಅಂಟಿರುತ್ತೆ. ನಂತರ ಮತ್ತೊಂದು ಪ್ರಶ್ನೆಯನ್ನು ನಮ್ಮ ಮುಂದೆ ಕೆಲವರೆಲ್ಲ ಕೇಳ್ತಿರ್ತಾರೆ, ಇದು ನಿಜನ ಸುಳ್ಳ ಅಂತಕ್ಕಂಥದ್ದು.
ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಬಿಸಿಯಲ್ಲಿ ಕೈ ಇಟ್ಬಿಟ್ಟ ಸಾಧು ಬಂದ, ಒಬ್ಬ ಕೆಂಪು ಬಟ್ಟೆ ಹಾಕೊಂಡಿದ್ದ, ರುದ್ರಾಕ್ಷಿ ಮಾಲೆಗಳು ಹಾಕೊಂಡಿದ್ದ, ಆಗ ಧರಿಸ್ಕೊಂಡಿದ್ದ, ವಿಚಿತ್ರವಾಗಿ ವೇಷಭೂಷಣಗಳು ವಿಚಿತ್ರವಾಗಿತ್ತು ಅವನದು. ಬಂದುಕೊಳ್ಳಿ ಎಷ್ಟೋ ಸಾವಿರಾರು ಜನ ನೋಡ್ತಿದ್ರು, ಕುದೀತಾ ಇತ್ತು ಎಣ್ಣೆ ಗುರುಗಳೇ. ಆ ಎಣ್ಣೆಯಲ್ಲಿ ಬಂದು ಕೈ ಎದ್ಬಿಟ್ಟು ಈಗ ಈ ರೀತಿ ಆಡ್ಸ್ಬಿಟ್ಟು ಅದ್ರಲ್ಲಿ ಏನೋ ಬೇಯ್ತಿರ್ತಕ್ಕಂಥ ಎಣ್ಣೆಯಲ್ಲಿ ಬೇಯ್ತಿರ್ತಕ್ಕಂಥ ಪದಾರ್ಥವನ್ನ ಎಲ್ಲಾರ್ಗು ಇಟ್ಕೊಟ್ಬಿಟ್ಟ, ಜನ ಎಲ್ಲ ದೂರ ಹೊರ್ಟೋಗ್ಬಿಟ್ರು. ಅದು ಪವಾಡವಲ್ಲ ಅಂತ, ಅದು ಸುಳ್ಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಯಾವ ರೀತಿ ಇದು ಮೂಲಿಕೆ ಪ್ರಯೋಗ, ಒಂದು ರಾಸಾಯನಿಕ ವಸ್ತು ಪ್ರಯೋಗ ಅಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಮತ್ತೆ ಇನ್ನೊಂದು ಏನಪ್ಪಾ ಪವಾಡಗಳು, ಮೈ ಮೇಲೆ ದೇವ್ರು ಬರ್ತಕ್ಕಂಥದ್ದು. ಇವತ್ತು ಯಥೇಚ್ಛವಾಗಿ ಇರ್ತಕ್ಕಂಥ ಪವಾಡಗಳು ಅದು. ಅದು ನೋಡಿದ ಕೂಡಲೇ, ಅವರು ನೋಡಿದ ಕೂಡಲೇ, ಅವರ ವೇಷ ಭೂಷಣಗಳು ನೋಡಿದ ಕೂಡಲೇ ಭಯ ಪಡಿಬೇಕೋ ನಗುಬೇಕೋ ಒಂದು ಅರ್ಥವಾಗೋದಿಲ್ಲ. ನಾವು ಮೊನ್ನೆ ಒಂದು ಸಂಚಿಕೆಯಲ್ಲಿ ನಾವು ಮಾತಾಡೋದಕ್ಕೆ ಇಷ್ಟಪಟ್ರಿ, ನಮ್ಮ ಅವತ್ತು ಸಮಯ ಇಲ್ಲದೆ ಇರೋದ್ ಕಾರಣ ಮಾತಾಡಕ್ ಆಗ್ಲಿಲ್ಲ, ಅವ್ರನ್ನ ತೋರ್ಸ್ಕೊಂಡೇ ಮಾತಾಡ್ಬೇಕು ಅಂತ ಇಷ್ಟಪಟ್ರಿ ನಾವು. ಅವರು ಮೈ ಮೇಲೆ ದೇವತೆ ಬರ್ತಾಳಂತೆ, ದೇವತೆ ಬರ್ತಾಳಂತೆ, ಮೈ ಮೇಲೆ ದೇವತೆ ಬರ್ತಾಳಂತೆ. ಯಾವ ರೀತಿ ದೇವತೆ ಬರ್ತಾಳೆ, ಏನ್ ದೇವತೆ ಬರ್ತಾಳೆ? ಒಂದು ಮಾತನ್ನ ತಮ್ಮಗಳಿಗೆ ಈ ಕಾರ್ಯಕ್ರಮದ ಮುಖಾಂತರ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಋಷಿ ಮುನಿಗಳು ಸಾವಿರಾರು ವರ್ಷ ತಪಸ್ಸುಗಳನ್ನ ಮಾಡ್ತಾರೆ, ಸಾವಿರಾರು ವರ್ಷ. ಅವ್ರದ್ದು ಕುಳಿತುಕೊಂತಕ್ಕಂಥ ಜಾಗ ಹೇಗೆ ಇರುತ್ತೆ ಅಂದ್ರೆ ಉತ್ತಮ ಬೆಳೆದ್ಬಿಟ್ಟಿರುತ್ತೆ, ಉತ್ತವನ್ನ ಬೆಳೆದಿರುತ್ತೆ ಅಂತೆ, ಬೆಟ್ಟಗಳು ಬೆಳೆಯುತ್ತಂತೆ, ಬೆಟ್ಟಗಳು ಬೆಳೆದಿರ್ತಕ್ಕಂಥ ಸಾಕ್ಷಿಗಳಿದಾವೆ, ಹುತ್ತುಗಳು ಬೆಳೆದಿರ್ತಕ್ಕಂಥ ಸಾಕ್ಷಿಗಳಿದೆ. ಏನಕ್ಕೋಸ್ಕರ ಋಷಿ ಮುನಿಗಳು ಸಾವಿರಾರು ವರ್ಷ ತಪಸ್ ಮಾಡಿದ್ರು? ಅವರ ಜೀವನವನ್ನ ಏನಕ್ಕೋಸ್ಕರ ತಪಸ್ಸಿಗೆ ತ್ಯಾಗ ಮಾಡಿದ್ರು? ಏನಕ್ಕೋಸ್ಕರ ತ್ಯಾಗ ಮಾಡಿದ್ರು ಅಂತ ಹೇಳಿದ್ರೆ, ಭಗವಂತನನ್ನ ಒಂದು ಸಲ ದರ್ಶನವನ್ನ ಪಡೆಯೋದಕ್ಕೆ. ಇವತ್ತು ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಿದ್ರಿ ಕಾಲಜ್ಞಾನದ ಬಗ್ಗೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಋಷಿಮುನಿಗಳು ದಂಡೆತ್ತಿ ಬರ್ತಾರೆ, ತಪಸ್ಸುಗಳು ಮಾಡಿರ್ತಕ್ಕಂಥವ್ರು ಅಂದ್ರ ಅವರು ಸಾವಿರಾರು ವರ್ಷದಲ್ಲಿ ಕುಳಿತುಕೊಂಡಿರ್ತಕ್ಕಂಥವ್ರು ಏನಕ್ಕೆ ಅಷ್ಟು ತಪಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ವೀರವಸಂತರಾಯರು ದರ್ಶನವನ್ನ ಪಡೆಯೋದಕ್ಕೆ, ದರ್ಶನವನ್ನ ಪಡೆಯೋದಕ್ಕೆ. ಇವತ್ತು ಇವ್ರು ಯಾರೋ ಅವ್ರ ಮೇಲೆ ಮೈ ಮೇಲೆ ದೇವರು ಬಂದಿಲ್ಲ, ಋಷಿ ಮುನಿಗಳ ಮೇಲೆ ದೇವರು ಬಂದಿಲ್ಲ, ಇವು ಸಾಧಾರಣ ವ್ಯಕ್ತಿ ಮೇಲೆ ಮೈ ಮೇಲೆ ದೇವ್ರು ಬರ್ತಿದೆ. ಅದು ಯಾಕೆ ಬರ್ತಿದೆ ದೇವ್ರು, ಹೆಂಗ್ ಬರುತ್ತೆ ಮೈ ಮೇಲೆ ದೇವ್ರು ಅಂತಕ್ಕಂಥದ್ದು ಆ ಪ್ರಶ್ನೆಯನ್ನ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗಿರ್ತೀವಿ. ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.